ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Sagar update channel. So ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ, ನಿಮ್ಮ ಹತ್ರ ವೋಟರ್ I D card ಇಲ್ವಾ? ನಿಮ್ಗೆ ಏಯ್ಟೀನ್ ಪ್ಲಸ್ ಏಜ್ ಆಗಿದ್ದೀರಾ ಅಂದ್ರೆ ನಿಮ್ಗೆ ಹದಿನೆಂಟು ವರ್ಷ ತುಂಬಿದನ? ಸೊ ನಿಮ್ ನಿಮ್ಮ ಹತ್ರ ಈಗ ಏಯ್ಟೀನ್ ಪ್ಲಸ್ ಏಜ್ ಆಗಿದ್ರು ಅಂದ್ರೆ ಹದಿನೆಂಟು ವರ್ಷ ತುಂಬಿದ್ರು ನಿಮ್ಮ ಹತ್ರ ವೋಟರ್ I D card ಇಲ್ಲ ಅಂತಂದ್ರೆ ನಿಮ್ಮ ಒಂದು ಮೊಬೈಲ್ ಮುಖಾಂತರ ನೀವು ಅರ್ಜಿನ ಯಾವ ರೀತಿ ಸಲ್ಲಿಸ್ಬೇಕಂತ ಹೇಳ್ಕೊಡ್ತೀನಿ. ಮತ್ತೆ ಅದಕ್ಕೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ನೀವು ವೋಟರ್ ಕಾರ್ಡ್ಗೆ ಅಪ್ಲೈ ಮಾಡೋಕೆ ಅಂತಂತ ನೋಡೋದಾದ್ರೆ, ಅಷ್ಟು ಯಾರ್ದು ನೀವು ಅರ್ಜಿನ ಸಲ್ಲಿಸ್ತಿರ್ತೀರ, ಸೊ ಅವ್ರದ್ದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ನಂತರ ಮೊಬೈಲ್ ನಂಬರು, ನಂತರ ಪೇರೆಂಟ್ಸ್ ಡೀಟೇಲ್ಸ್ ಕೇಳುತ್ತೆ, ಅಲ್ಲಿ ಆಧಾರ್ ಕಾರ್ಡ್ ಬೇಕು ಅವ್ರದ್ದು. ನಂತರ ಈಗ ಆ, ನಿಮ್ ಮನೆಯಲ್ಲಿ ಯಾರ್ದು ಈಗ ಇ ಪಿ ಕಾರ್ಡ್ ಅಂದ್ರೆ election voter I D card ಆಗಿರುತ್ತಲ್ವಾ, so ಆ ನಂಬರು ಬೇಕಾಗುತ್ತೆ. ಸೊ ಇಷ್ಟು ಟೂ ಎಂ ಬಿ ನಲ್ಲಿ ಇರ್ಬೇಕು. ಸೊ ಇಷ್ಟು ಇದ್ರೆ ಸೊ ನೀವು ಯಾವ ರೀತಿ ನಿಮ್ಮ ಒಂದು ಮೊಬೈಲ್ ಮುಖಾಂತರ ಅರ್ಜಿನ ಸಲ್ಲಿಸಬಹುದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋ ಮುಗಿಯೋ ತನಕ ನೀವು ನೋಡ್ಬೇಕಾಗುತ್ತೆ. ಸೊ ನೀವೇನಾದ್ರೂ ಫಸ್ಟ್ ಟೈಮ್ ಇನ್ನೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಫೋನ್ ಅಲ್ಲಿ ಗೂಗಲ್ ಬ್ರೌಸರ್ ನ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡ್ಕೊಂಡ ನಂತರ ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಿಂಪಲ್ ಆಗಿ ಇಲ್ಲಿ ವೋಟರ್ಸ್ ಅಂತ ನೀವು ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ ಆ ಒಂದು ಇದು ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೋಡ್ಕೊಳ್ಳಿ, ಇಲ್ಲಿ ವೋಟರ್ಸ್ ಅಂತ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅಂತ ವೋಟರ್ಸ್ ಅಂತ ಫಸ್ಟ್ ವೆಬ್ಸೈಟ್ ಶೋ ಆಗ್ತಿದೆ ಅಲ್ವಾ? ಸೊ ಈ ಒಂದು ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಕ್ಲಿಕ್ ಮಾಡ್ಕೊಂಡಾಗ ಒಂದು ಎರಡ್ ಮೂರ್ ಸೆಕೆಂಡ್ ವೇಟ್ ಮಾಡಿದಾಗ ನೋಡ್ಕೊಳ್ಳಿ, ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ ಇಲ್ಲಿ ವೆಬ್ಸೈಟ್. ನೋಡ್ಕೊಳ್ಳಿ, ನೀವೇನಾದ್ರೂ ಫಸ್ಟ್ ಟೈಮ್ ಈ ಈ ಒಂದು ವೆಬ್ಸೈಟ್ಗೆ ನೀವು ಎಂಟ್ರಿ ಕೊಡ್ತಿದ್ರೆ, ಅಂದ್ರೆ ಈ ಒಂದು ವೆಬ್ಸೈಟ್ಗೆ ನೀವು ವಿಸಿಟ್ ಆಗ್ತಿದ್ರೆ, ಅಲ್ಲಿ ಫಸ್ಟ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಸೈನ್ ಅಪ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಫಸ್ಟ್ ಲಾಗಿನ್ ಆಗ್ಬೇಕು. ಫಸ್ಟ್ ಲಾಗಿನ್ ಆಗ್ಬೇಕಪ್ಪ ಅಂತಂದ್ರೆ ಸಿಂಪಲ್ ಆಗಿ ನೋಡ್ಕೊಳ್ಳಿ, ಇಲ್ಲಿ ಎಂಟರ್ ಮೊಬೈಲ್ ನಂಬರ್ ಅಂತ ಬರುತ್ತೆ. ಇಲ್ಲಿ ಇಮೇಲ್ ಅಡ್ರೆಸ್ ಹಾಕ್ಬೇಡಿ. ಫೋನ್ ಅಲ್ಲಿ ಯಾರಾದ್ರೂ ಈಗ ನೀವು ಲಾಗಿನ್ ಅಥವಾ ಸೈನ್ ಅಪ್ ಆಗ್ತಿದ್ರೆ ಫಸ್ಟ್ ನಿಮ್ಮ ಒಂದು ಮೊಬೈಲ್ ನಂಬರ್ ಹಾಕಿ, ನಂತರ ಇಲ್ಲಿ ಕ್ಯಾಪ್ಚಾ ಎಂಟರ್ ಮಾಡಿ, ನಂತರ ಕಂಟಿನ್ಯೂ ಮೇಲೆ ಕ್ಲಿಕ್ ಕೊಟ್ರೆ ಅಲ್ಲಿ ನಿಮ್ಮ ಒಂದು ಫಸ್ಟ್ ನೇಮು, ಸರ್ ನೇಮು ಕೇಳುತ್ತೆ. ಆಮೇಲೆ ಪಾಸ್ವರ್ಡ್ ಫಸ್ಟ್ ಮತ್ತೆ ಆಮೇಲೆ ಕನ್ಫರ್ಮ್ ಪಾಸ್ವರ್ಡ್ ಕೇಳುತ್ತೆ. ಆಯ್ತು, ನಂತರ ಒ ಟಿ ಪಿ ಒಂದು ಜನರೇಟ್ ಆಗುತ್ತೆ. ಒ ಟಿ ಪಿ ಹಾಕಿದ್ರೆ ಪಾಸ್ವರ್ಡ್ ಕಂಟಿನ್ಯೂ ಆಗಿ ಅದು ನಿಮ್ಮ ಒಂದು ಸೈನ್ ಅಪ್ ಕಂಪ್ಲೀಟ್ ಆಗುತ್ತೆ. ವೋಟರ್ ಐಡಿಗೆ ನೀವು ಅರ್ಜಿನ ಸಲ್ಲಿಸ್ಬೇಕಪ್ಪ ಅಂತಂದ್ರೆ ಈ ರೀತಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ನೋಡ್ಕೊಳ್ಳಿ, ಇಲ್ಲಿ new registration of general electors ಅಂತ ಹೇಳಿದೆ. ಸೊ ವೋಟರ್ ಐಡಿಗೆ ಅಪ್ಲಿಕೇಶನ್ ಹಾಕ್ಬೇಕಂತಂದ್ರೆ ಹದಿನೆಂಟು ವರ್ಷ ಮೇಲ್ಪಟ್ಟಿರ್ಬೇಕು. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಫಿಲ್ ಫಾರ್ಮ್ ಸಿಕ್ಸ್ ಅಂತ ಇದೆ ಅಲ್ವಾ? ಈ ಫಿಲ್ ಫಾರ್ಮ್ ಸಿಕ್ಸ್ ಮೇಲೆ ನೀವು ಇಲ್ಲಿ ನಾವು ಭಾರತೀಯರಲ್ವಾ, ಸೊ ಫಿಲ್ ಫಾರ್ಮ್ ಸಿಕ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಬೇಕಾಗುತ್ತೆ. ಈ ಗ್ರೀನ್ ಕಲರ್ ಎಲ್ಲ ಐತಲ್ವಾ, ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಸೊ ಆ ಪಾಸ್ವರ್ಡ್ ಅದು ನೀವು ಲಾಗಿನ್ ಆಗಿರ್ತೀರಲ್ವಾ. ಸೊ ಇಲ್ಲಿ ನೋಡ್ಕೊಳ್ಳಿ, ಈಗ ನನ್ನ ಒಂದು ಮೊಬೈಲ್ ನಂಬರ್ನ ನಾನು ಇಲ್ಲಿ ಹಾಕ್ತೀನಿ. ಹಾಕಿದ್ಮೇಲೆ ನಂತರ ನೋಡ್ಕೊಳ್ಳಿ, ಪಾಸ್ವರ್ಡ್ ಇಟ್ಟಿರ್ತೀರಲ್ವಾ, ಆ ಪಾಸ್ವರ್ಡ್ ಮತ್ತೆ ಇಲ್ಲಿ ಕ್ಯಾಪ್ಚಾ ಕೊಟ್ಟಿರ್ತಾರೆ ನೋಡಿ. ಈ ಕ್ಯಾಪ್ಚನು ನಾನು ಇಲ್ಲಿ ಕರೆಕ್ಟ್ ಆಗಿ ಇಲ್ಲಿ ಫಿಲ್ ಮಾಡ್ತೀನಿ. ಸೊ ಫಿಲ್ ಮಾಡಿದ ನಂತರ ಏನ್ ಮಾಡ್ತೀನಿ ಅಂತಂದ್ರೆ ರಿಕ್ವೆಸ್ಟ್ ಒ ಟಿ ಪಿ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ್ಮೇಲೆ ಆ, ನಿಮ್ಮ ಒಂದು ಆಧಾರ್ ಕಾರ್ಡ್ ನಲ್ಲಿ ಯಾವ ಒಂದು ಮೊಬೈಲ್ ನಂಬರ್ ಲಿಂಕ್ ಇರುತ್ತೆ, ಆ ಒಂದು ಮೊಬೈಲ್ ನಂಬರ್ಗೆ ಒಂದು O T P ಬರುತ್ತೆ. ಈ ಒ ಟಿ ಪಿನ ಕರೆಕ್ಟ್ ಆಗಿ ಎಂಟರ್ ಮಾಡಿದ ನಂತರ ಇಲ್ಲಿ ವೆರಿಫೈ ಅಂಡ್ ಲಾಗಿನ್ ಅಂತ ಶೋ ಆಗ್ತಿದೆ ಅಲ್ವಾ, ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ವೆರಿಫೈ ಅಂಡ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಲ್ಯಾಂಗ್ವೇಜ್ ನು ಕೇಳುತ್ತೆ, ಇಲ್ಲಿ ಇಂಗ್ಲಿಷ್, ಕನ್ನಡ ಅಂತ. ನೀವು ಯಾವ್ದ್ರಲ್ಲಿ ಇಟ್ಕೊಳ್ತೀರಾ ಅದರಲ್ಲಿ ಅಪ್ಲಿಕೇಶನ್ ನೀವು ಹಾಕ್ಬೋದು. ನಾನು ಇಂಗ್ಲಿಷ್ ನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೊ ನಂತರ ನೋಡ್ಕೊಳ್ಳಿ, ಇಲ್ಲಿ ಫಸ್ಟ್ ಸೆಲೆಕ್ಟ್ ಸ್ಟೇಟ್ ಅಂತ ಕೇಳುತ್ತೆ. ನೀವು ವೋಟರ್ I D ಕಾರ್ಡ್ಗೆ ಅರ್ಜಿನ ಸಲ್ಲಿಸಬೇಕು ಅಂದ್ರೆ, ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಸೆಲೆಕ್ಟ್ ಸ್ಟೇಟ್ ಅಂತ ಕೇಳುತ್ತೆ. ಸೊ ನಿಮ್ಮ ಒಂದು ಸ್ಟೇಟ್ ಯಾವ್ದಿದೆ, ಕರ್ನಾಟಕನೇ ಇರೋದ್ರಿಂದ ಇಲ್ಲಿ ಕರ್ನಾಟಕ ಅಂತಾನೆ ಸೆಲೆಕ್ಟ್ ಮಾಡ್ತೀನಿ. ನಂತರ ಇಲ್ಲಿ ಸೆಲೆಕ್ಟ್ ಡಿಸ್ಟಿಕ್, ನಿಮ್ಮ ಒಂದು ಜಿಲ್ಲೆ ಯಾವ್ದಿದೆನೋ, ಈಗ ವೋಟರ್ I D ಕಾರ್ಡ್ಗೆ ಅಪ್ಲಿಕೇಶನ್ ಹಾಕೋ ಡಿಸ್ಟಿಕ್ ಯಾವ್ದ್ರಲ್ಲಿ ಬರುತ್ತೆ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಂತರ ಇಲ್ಲಿ ಸೆಲೆಕ್ಟ್ ಎ ಸಿ ಅಂದ್ರೆ ಅಸೆಂಬ್ಲಿ ಯಾವ್ದು ಬರುತ್ತೆ, ಅಂದ್ರೆ ಮತಕ್ಷೇತ್ರ ಯಾವ್ದು ಬರುತ್ತೆ ಅಂತ ನೀವು ಇಲ್ಲಿ ಸೆಲೆಕ್ಟ್ ಎ ಸಿ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಒಂದು ಮತಕ್ಷೇತ್ರ ಯಾವ್ದು ಬರುತ್ತೆ ನೀವು ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದ್ರೆ ಇಲ್ಲಿ ನೆಕ್ಸ್ಟ್ ಮೇಲೆ ನೀವು ಕ್ಲಿಕ್ ಮಾಡ್ಬೇಕಾಗುತ್ತೆ. ನಂತರ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಸೆಕೆಂಡ್ ಒನ್ ಇಲ್ಲಿ ಪರ್ಸನಲ್ ಡೀಟೇಲ್ಸ್ ಅಂತ ಶೋ ಆಗುತ್ತೆ. ನೀವು ಯಾರ ಒಂದು ವೋಟರ್ I D ಕಾರ್ಡ್ಗೆ ಅರ್ಜಿನ ಸಲ್ಲಿಸ್ತಿರ್ತೀರಿ ಅವರ ಒಂದು ಪರ್ಸನಲ್ ಡೀಟೇಲ್ಸ್ ಇಲ್ಲಿ ಫಸ್ಟ್ ಅವರ ಒಂದು ನೇಮ್ ನ ನೀವು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಸೊ ಟೈಪ್ ಮಾಡಿದ ನಂತರ ಕೆಳಗಡೆ ಖಾಲಿ ಬಾಕ್ಸ್ ಶೋ ಆಗ್ತಿದೆ ಅಲ್ವಾ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ಕನ್ನಡದಲ್ಲಿ ನೇಮ್ ಅಲ್ಲಿ ಕನ್ನಡದಲ್ಲಿ ನೇಮ್ ಮತ್ತೆ ಅಲ್ಲಿ ಅಲ್ಲಿ ಎಂಟರ್ ಆಗುತ್ತೆ. ನಂತರ ಈಗ ಅವ್ರದ್ದು ಏನಾದ್ರೂ ಈಗ ಅಪ್ಲಿಕೇಶನ್ ಹಾಕ್ತಿದ್ದೀರಲ್ವಾ ವೋಟರ್ I D ಕಾರ್ಡ್ದವ್ರದ್ದು, ಸರ್ನೇಮ್ ಏನಾದ್ರು ಇದ್ರೆ ಇಲ್ಲಿ ಸರ್ನೇಮ್ ಹಾಕ್ಬೋದು, ಇಲ್ಲ ಅಂತಂದ್ರೆ ಬಿಡ್ಬೋದು. ನಂತರ ಆಗ್ಲೇ ತೋರಿಸ್ದಂಗೆ ಇಲ್ಲಿ ಅವರ ಒಂದು ಪಾಸ್ ಸೈಜ್ ಸೈಜ್ ಫೋಟೋ ಬಂದ್ಬಿಟ್ಟು ಟೂ ಎಂ ಬಿ ನಲ್ಲಿ ಇರ್ಬೇಕಂದ್ರೆ, ಸೊ ಅದನ್ನ ಹೇಗೆ ಅಪ್ಲೋಡ್ ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ಫೋನಲ್ಲಿ ಗೂಗಲ್ ಬ್ರೌಸರ್ ನ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡ್ಕೊಂಡ ನಂತರ ಸರ್ಚ್ ಬಾರ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಂಡು ಇಲ್ಲಿ two M B photo size J P G ಅಂತ ನೀವು ಟೈಪ್ ಮಾಡಿ ನಂತರ ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಫಸ್ಟ್ ವೆಬ್ಸೈಟ್ ಶೋ ಆಗ್ತಿದೆ ಅಲ್ವಾ, compress image to two M B ಅಂತ. ಸೊ ಇದ್ರ ಮೇಲೆ ಈ ಒಂದು ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಕ್ಲಿಕ್ ಮಾಡ್ಕೊಂಡಾಗ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡ್ ಬಂದ್ರೆ ಇಲ್ಲಿ ಸೆಲೆಕ್ಟ್ ಇಮೇಜ್ ಅಂತ ಶೋ ಆಗ್ತಿದೆ ಅಲ್ವಾ ಒಂದು ಆಪ್ಷನ್ಸ್, ನೀವು ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸೆಲೆಕ್ಟ್ ಇಮೇಜ್ ಮೇಲೆ. ನಂತರ ನಿಮ್ಗೆ ಯಾವ ಫೋಟೋ ಆಡ್ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ ಆ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಂಡು ಆಡ್ ಮಾಡ್ಕೊಳ್ಳಿ. ಇಲ್ಲಿ ಸೈಜ್ ಅಂತ ಶೋ ಆಗುತ್ತೆ, ನಿಮ್ಗೆ ಎಷ್ಟು ಎಂ ಬಿ ನಲ್ಲಿ ಫೋಟೋ ಬೇಕು ಅಪ್ಲೋಡ್ ಮಾಡೋಕ್ ಕೇಳಿರುತ್ತಲ್ವಾ. ಸೊ ಟೂ ಎಂ ಬಿ ಬೇಕಿರೋದ್ರಿಂದ ಟೂ ಎಂ ಬಿ, ಅಥವಾ ನಿಮ್ಗೆ ಕೆ ಬಿ ಲೆಕ್ಕದಲ್ಲಿ ಏನಾದ್ರೂ ಫೋಟೋಸ್ ಬೇಕಿದ್ರೆ ಸೊ ಇದೇ ಒಂದು ವೆಬ್ಸೈಟ್ ನಲ್ಲಿ ಬಂದ್ಬಿಟ್ಟು ನೀವು ಸರ್ಚ್ ಮಾಡ್ಕೊಂಡು ಎಷ್ಟು ಎಂ ಬಿ ಬೇಕು ಎಷ್ಟು ಕೆ ಬಿ ಬೇಕು ನೀವು ಅಲ್ಲಿ ಬಂದ್ಬಿಟ್ಟು ಅಪ್ಲೋಡ್ ಮಾಡಿ ನಂತರ ಈ ಡೌನ್ಲೋಡ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಸೊ ಆ ಒಂದು ಫೋಟೋ ಅಲ್ಲಿ ಟೂ ಎಂ ಬಿ ನಲ್ಲಿ ಅಲ್ಲಿ ಸೆಲೆಕ್ಟ್ ಆಗುತ್ತೆ. ಫೈಲ್ ಅಂತ ಶೋ ಆಗ್ತಿದೆ ಅಲ್ವಾ, ಈ ಒಂದು ಚೂಸ್ ಫೈಲ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಫೋಟೋನ ಅಪ್ಲೋಡ್ ಮಾಡ್ಬೇಕು. ಈಗ ಫೋಟೋ ಮೇಲೆ ನೀವು ಈಗ ನೋಡ್ಕೊಳ್ಳಿ, ಅಪ್ಲೋಡ್ ಮಾಡ್ಬೇಕಂದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಫೋಟೋ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ರೊಟೇಟ್ ಏನಾದ್ರು ಮಾಡ್ತೀರಾ, ಜೂಮ್ ಮಾಡ್ತೀರಾ ಅಂತಂದ್ರೂ ಇಲ್ಲಿ ಆಪ್ಷನ್ಸ್ ಇದೆ. ನಂತರ ಇಲ್ಲಿ ಸೇವ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೇವ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಸಕ್ಸಸ್ಫುಲ್ ಅಂತ ಬರಬೇಕು.
ಸೊ ಈ ರೀತಿ ಬಂದ್ಮೇಲೆ ನಂತರ ಇಲ್ಲಿ ಓಕೆ ಮೇಲೆ ಕ್ಲಿಕ್ ಕೊಟ್ಕೊಳ್ಳಿ. ಕ್ಲಿಕ್ ಕೊಟ್ಕೊಂಡ ನಂತರ ಇಲ್ಲಿ ನೆಕ್ಸ್ಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ name and surname of any of the relatives ಅಂತ ಕೇಳುತ್ತೆ. ಇಲ್ಲಿ ಯಾರ್ದಾದ್ರೂ ರಿಲೇಟಿವ್ಸ್ ನೀವು, ಅಂದ್ರೆ ಈಗ ಅಲ್ಲಿ ಎಂಟರ್ ಮಾಡ್ಬೇಕಾಗ್ದ ಒಬ್ ಒಬ್ರದಾದ್ರು ಆ, ಏನಕ್ಕೆ ಅಂತಂದ್ರೆ ಅವರ ಒಂದು ಲಿಸ್ಟ್ ಅಲ್ಲಿ ಯಾರ್ದು ಈಗ ನೀವು ವೋಟರ್ I D ಮಾಡ್ತಿರ್ತೀರಲ್ವಾ, ಆಲ್ರೆಡಿ ಈಗ ಅವರು ಅವ್ರ ಮನೆಯಲ್ಲಿ ವೋಟರ್ I D card ಇರುತ್ತಲ್ವಾ, ಸೊ ಅದಕ್ಕೆ ಪ್ರೂಫ್ಗೆ ಕೇಳುತ್ತೆ. ಅಲ್ಲಿ ಯಾರ್ದಾದ್ರೂ ಫಾದರ್ ಕೊಡ್ತೀರಾ, ಮದರ್ ಕೊಡ್ತೀರಾ, ಹಸ್ಬೆಂಡ್ ಕೊಡ್ತೀರಾ, ವೈಫ್ ಕೊಡ್ತೀರಾ ಅಂತ ಕೇಳ್ತಿರುತ್ತೆ. ಸೊ ನಾನು ಇಲ್ಲಿ ಮದರ್ನ ಸೆಲೆಕ್ಟ್ ಮಾಡ್ಕೊಂತೀನಿ, ಅವರ ತಾಯಿದು. ಸೊ ಇಲ್ಲಿ ಬಂದ್ಬಿಟ್ಟು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಅವರ ಒಂದು ತಾಯಿ ನೇಮ್ನ ಇಲ್ಲಿ ನೀವು ಕರೆಕ್ಟ್ ಆಗಿ ಫಿಲ್ ಮಾಡ್ಬೇಕಾಗುತ್ತೆ. ನಂತರ ಕೆಳಗಡೆನು ಕ್ಲಿಕ್ ಮಾಡಿ, ಅಲ್ಲಿ ಕನ್ನಡದಲ್ಲಿನೂ ನೇಮ್ ತಗೊಳುತ್ತೆ. ಸೊ ಅವ್ರದ್ದೇನಾದ್ರೂ ರಿಲೇಟಿವ್ಸ್ ನಲ್ಲಿ ಅವ್ರಿಗೇನಾದ್ರೂ ಸರ್ನೇಮ್ ಇದ್ರೆ ಅವ್ರದ್ದು ಕೂಡ ಹಾಕ್ಬೋದು. ಸೊ ಇಲ್ಲ ಅಂತಂದ್ರೆ ಬಿಟ್ಬಿಡಿ. ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಮೊಬೈಲ್ ನಂಬರ್ ನೀವು ಕರೆಕ್ಟ್ ಆಗಿ ಎಂಟರ್ ಮಾಡ್ಬೇಕಾಗುತ್ತೆ, ಅವ್ರದ್ದು ಮೊಬೈಲ್ ನಂಬರ್. ಸೊ ನೀವೇನಾದ್ರೂ ನಿಮ್ಮ ಮನೆಯವ್ರದ್ದು ನೀವು ಮಾಡ್ಕೊಳ್ತಿದ್ರೆ ಸೆಲ್ಫ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಅಥವಾ ರಿಲೇಟಿವ್ಸ್ ಏನಾದ್ರೂ ಮಾಡ್ತಿದ್ರೆ ನೀವು ರಿಲೇಟಿವ್ ಮೆನ್ಷನ್ ಅಬೋವ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ mobile number of the above select ಅಂತ ಇದೆಯಲ್ವಾ, ಅಲ್ಲಿ ಮೊಬೈಲ್ ನಂಬರ್ನ ನೀವು ಎಂಟರ್ ಮಾಡಬೇಕು. ನಂತರ ಇಲ್ಲಿ ಮೊಬೈಲ್ ನಂಬರ್ನ ಎಂಟರ್ ಮಾಡಿದ ನಂತರ ಇಲ್ಲಿ ನೆಕ್ಸ್ಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ಆಧಾರ್ ಡೀಟೇಲ್ಸ್ ಕೇಳುತ್ತೆ. ಯಾರ ಒಂದು ವೋಟರ್ I D card ಮಾಡ್ತಿದ್ದೀರೋ, ಸೊ ಅವರ ಒಂದು ಆ ಆಧಾರ್ ಕಾರ್ಡ್ ನಂಬರ್ನ ಹಾಕ್ಬೇಕು. ಸೊ ಆಧಾರ್ ಕಾರ್ಡ್ ಇಲ್ಲ ಅಂತಂದ್ರೆ ಕೆಳಗಡೆ "I am not able to furnish my Aadhaar number" ಅಂತ, ಗೊತ್ತಿಲ್ಲ ಅಂತಂದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೊತ್ತಿದ್ರೆ ಆಧಾರ್ ನಂಬರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಆಧಾರ್ ನಂಬರ್ನ ಇಲ್ಲಿ ಎಂಟರ್ ಮಾಡ್ಬೇಕಾಗುತ್ತೆ. ಆಧಾರ್ ನಂಬರ್ನ ಎಂಟರ್ ಮಾಡಿದ ನಂತರ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಜೆಂಡರ್ ಕೇಳುತ್ತೆ. ನೀವೇನಾದ್ರೂ ಫಿಮೇಲ್ ಮಾಡ್ತಿದ್ದೀರಾ ಅಥವಾ ಮೇಲ್ದ್ ಮಾಡ್ತಿದ್ದೀರಾ, ಅಂದ್ರೆ ಬಾಯ್ ಆರ್ ಗರ್ಲ್ ಅಂತ ಕೇಳುತ್ತೆ. ಇಲ್ಲಿ ಗಂಡ್ ಮಕ್ಳು, ಹೆಣ್ಮಕ್ಳು ಅಥವಾ ಥರ್ಡ್ ಜೆಂಡರ್ದವ್ರದ್ದು ಏನಾದ್ರೂ ವೋಟರ್ I D card ನ ನೀವು ಮಾಡ್ತಿದ್ದೀರಾ ಅಂತ ಕೇಳುತ್ತೆ. ಸೊ ಅವರು ಫಿಮೇಲ್ ಆಗಿರೋದ್ರಿಂದ ನಾನು ಫಿಮೇಲ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಂತರ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಸೊ ಕ್ಲಿಕ್ ಮಾಡ್ಕೊಂಡ ನಂತರ ಅವರ ಒಂದು ಡೇಟ್ ಆಫ್ ಬರ್ತ್ ಏನಿದೆನೋ ಇಲ್ಲಿ ನೋಡ್ಕೊಳ್ಳಿ. ಡೇಟ್ ಆಫ್ ಬರ್ತ್ ಡೀಟೇಲ್ಸ್ ಕೇಳುತ್ತೆ. ಇಲ್ಲಿ ಡೇಟ್ ಆಫ್ ಬರ್ತ್ ನ ಫಸ್ಟ್ ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಡೇಟ್ ಆಫ್ ಬರ್ತ್ ನ ನೀವು ಕರೆಕ್ಟ್ ಆಗಿ ಅಲ್ಲಿ ಫಿಲ್ ಮಾಡ್ಬೇಕಾಗುತ್ತೆ. ಡೇಟ್ ಆಫ್ ಬರ್ತ್ ನ ನೀವು ಕರೆಕ್ಟ್ ಆಗಿ ಅಲ್ಲಿ ಫಿಲ್ ಮಾಡಿದ ನಂತರ ಇಲ್ಲಿ ಸೆಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಏನ್ ಕೇಳುತ್ತೆ ಅಂತಂದ್ರೆ ಕೆಳಗಡೆ ಇಲ್ಲಿ ಸೆಲೆಕ್ಟ್ ಇಲ್ಲಿ self attested copy of document supporting, ಅಂದ್ರೆ ಡೇಟ್ ಆಫ್ ಬರ್ತ್ ಏನಾದ್ರು ಇಲ್ಲಿ ನೀವು ಪ್ರೂಫ್ ನ ಕೊಡ್ತೀರಂತ ಕೇಳ್ತಿದೆ. ಇಲ್ಲಿ ಡಾಕ್ಯುಮೆಂಟ್ಸ್ ಪ್ರೂಫ್ಸ್ ಏನಾದ್ರು ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ ಇದ್ರೆ ನೀವು ಡೇಟ್ ಆಫ್ ಬರ್ತ್ ನ ಕೊಡ್ಬೋದು. ಅಥವಾ ಡೇಟ್ ಆಫ್ ಬರ್ತ್ ಅದು ಸರ್ಟಿಫಿಕೇಟ್ ಇಲ್ಲ ಅಂತಂತಂದ್ರೆ ನಿಮ್ದು ಏನ್ ಮಾಡ್ಬೇಕಪ್ಪ ಅಂದ್ರೆ ಕೆಳಗಡೆ ಎನಿ ಅದರ್ ಡಾಕ್ಯುಮೆಂಟ್ಸ್ ಪ್ರೂಫ್ ಅಂತಿದೆ ಅಲ್ವಾ, ಸೊ ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಅಲ್ಲಿ ನಾನು ಆಧಾರ್ ಕಾರ್ಡ್ ಅಂತ ಸೆಲೆಕ್ಟ್ ಮಾಡ್ತೀನಿ. ಸೊ ಆಧಾರ್ ಕಾರ್ಡ್ ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನೀವು ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಅದು ಟೂ ಎಂ ಬಿ ನಲ್ಲಿ ಆಗ್ಲೇ ತೋರ್ಸ್ಕೊಟ್ನಲ್ಲ, ಸೊ ಅದೇ ರೀತಿ ನೀವು ಇಲ್ಲಿ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಅಪ್ಲೋಡ್.
ಇಲ್ಲಿ ಆಧಾರ್ ಕಾರ್ಡ್ನ ಇಲ್ಲಿ ಫಿಲ್ ಮಾಡಿದ ನಂತರ ಇಲ್ಲಿ ಪೇರೆಂಟ್ಸ್ ಡೀಟೇಲ್ಸ್ ಅಡ್ರೆಸ್ ಕೇಳುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಏನ್ ಫಿಲ್ ಮಾಡ್ಬೇಕಪ್ಪ ಅಂತಂದ್ರೆ, ಇಲ್ಲಿ ನೋಡ್ಕೊಳ್ಳಿ, ಪೇರೆಂಟ್ಸ್ ಅಡ್ರೆಸ್ ಬಂದ್ಬಿಟ್ಟು ಇಲ್ಲಿ ಹೌಸ್ ಬಿಲ್ಡಿಂಗು, ಅಪಾರ್ಟ್ಮೆಂಟ್ ನಂಬರ್ ಏನಾದ್ರು ಗೊತ್ತಿದ್ರೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ನಿಮ್ಮ ಒಂದು ಊರ್ ನೇಮ್ ಗೊತ್ತಿದ್ರೆ, ಸೊ ಊರ್ ನೇಮ್ನ ನೀವು ಇಲ್ಲಿ ಕರೆಕ್ಟ್ ಆಗಿ ಎಂಟರ್ ಮಾಡಬೇಕಾಗುತ್ತೆ. ಎಂಟರ್ ಮಾಡಿದ ನಂತರ ಕೆಳಗಡೆನೂ ಕ್ಲಿಕ್ ಮಾಡಿ, ಇಲ್ಲಿ ಕನ್ನಡದಲ್ಲಿ ಬರುತ್ತೆ. ನಂತರ ಸ್ಟ್ರೀಟು, ಏರಿಯಾ, ರೋಡು ಏನಾದರೂ ಅಲ್ಲಿ ನಿಮ್ದೇನಾದರೂ ರೋಡ್ ನೇಮ್ ಅಥವಾ ಏರಿಯಾ ಏನಾದರೂ ಹೆಸರು ಇಟ್ಟಿದ್ರೆ, ಸೊ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ನ ಮಾಡ್ಕೋಬಹುದು. ಸೊ ಇಲ್ಲಿ ನಾನು ಜಸ್ಟ್ ಊರ್ನ ಕೊಡ್ತೀನಿ. ಅಲ್ಲಿ ಊರ್ ನೇಮ್ ಅಷ್ಟೇ ನಾನು ಟೈಪ್ ಮಾಡ್ತೀನಿ. ನಂತರ ವಿಲೇಜ್ ಅಲ್ಲಿನೂ ಕರೆಕ್ಟ್ ಏನು ಕೊಟ್ಟಿರ್ತೀನೋ ಅದನ್ನ ಇಲ್ಲಿ ಟೈಪ್ ಮಾಡಿ. ನಂತರ ಪೋಸ್ಟ್ ಆಫೀಸ್ ನಿಮ್ದು ಯಾವ್ದು ಬರುತ್ತೆ ಅಂತ ಇಲ್ಲಿ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ಪಿನ್ ಕೋಡ್ ಕೇಳುತ್ತೆ. ಸೊ ಪಿನ್ ಕೋಡ್ ಯಾವ್ದು ಬರುತ್ತೆ ನಿಮ್ಮ ಒಂದು ತಾಲೂಕು ಅಥವಾ ಜಿಲ್ಲೆಗೆ, ಅದನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ತಾಲೂಕ್ ಯಾವ್ದು ಬರುತ್ತೆ, ನಂತರ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡು ಮತ್ತೊಂದು ಸತಿ ಕ್ಲಿಕ್ ಮಾಡಿದ್ರೆ ಕನ್ನಡದಲ್ಲಿ ಬರುತ್ತೆ. ನಂತರ ಇಲ್ಲಿ ಡಿಸ್ಟಿಕ್ ಅಂತ ಶೋ ಆಗ್ತಿದೆಯಲ್ವಾ, ನಿಮ್ಮ ಒಂದು ಡಿಸ್ಟಿಕ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಸ್ಟೇಟ್ ತನ್ನಿಂದ ತಾನೇನೆ ಅದು ಸೆಲೆಕ್ಟ್ ಆಗಿರುತ್ತೆ. ಇಲ್ಲಿ ಕೆಳಗಡೆ ಏನಪ್ಪಾ ಅಂತಂದ್ರೆ, ಯಾರಾದ್ರೂ ನಿಮ್ಮ ಒಂದು ಮನೆಯಲ್ಲಿ ವೋಟರ್ I D card ಮಾಡಿಸಿದ್ರೆ ಇಲ್ಲಿ ಪೇರೆಂಟ್ ಡೀಟೇಲ್ಸ್, ಅಡ್ರೆಸ್, ನಿಮ್ಮ ಒಂದು ಈಗ ನೀವು ವೋಟರ್ I ಡಿಗೆ ನೀವು ಅಪ್ಲೈ ಮಾಡ್ತಿದ್ದೀರಲ್ವಾ, ಸೊ ಅದು ಬಂದ್ಬಿಟ್ಟು ನಿಮ್ಮ ಒಂದು ಮನೆಗೆ ರೀಚ್ ಆಗ್ಬೇಕಪ್ಪ ಅಂತಂದ್ರೆ voter I D card, so ಆಗ ನಿಮ್ಮ ಒಂದು ಪೇರೆಂಟ್ ಡೀಟೇಲ್ಸ್ದು ಇಲ್ಲಿ ಡಾಕ್ಯುಮೆಂಟ್ಸ್ ಯಾವ್ದಾದ್ರು ಅಪ್ಲೋಡ್ ಮಾಡ್ತೀರಾ ಅಂತ ಕೇಳ್ತಿದೆ. ಸೊ ನಾನು ಈಗ "Any other documents for proof" ಅಂತಿದೆ ಅಲ್ವಾ, ಸೊ ಈ ಒಂದು ರೌಂಡ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನಾನು ಆಧಾರ್ ಕಾರ್ಡ್ ಅಂತ ಟೈಪ್ ಮಾಡ್ತೀನಿ. ಟೈಪ್ ಮಾಡಿದ ನಂತರ ನಿಮ್ಮ ಒಂದು parents Aadhaar card photo two M B ನಲ್ಲಿ ಇರ್ಬೇಕು, ಆಗ್ಲೇ ತೋರಿಸ್ದಂಗೆ. ಸೊ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಂಡು, ಸೊ ನಾನು ಇಲ್ಲಿ ಅಪ್ಲೋಡ್ ನ ಮಾಡಿ ತೋರಿಸ್. ಸೊ ಅಲ್ಲಿ ಫಿಲ್ ಮಾಡಿದ್ರೆ ಆಟೋಮೆಟಿಕ್ ಇಲ್ಲಿ ನೆಕ್ಸ್ಟ್ ಅಂತ ಬರುತ್ತೆ. ಈ ಒಂದು ಆಪ್ಷನ್ಸ್ ನೋಡ್ಕೊಳ್ಳಿ. ಇಲ್ಲಿ ಯಾರಾದ್ರೂ ಅಂಗವಿಕಲರಿದ್ರೆ, ಸೊ ಇದನ್ನ ನೀವು ಫಿಲ್ ಮಾಡ್ಬೇಕಾಗುತ್ತೆ. ಇಲ್ಲಿ ಕ್ಯಾಟಗರಿ ನೈನ್ ಅಲ್ಲಿ ಇಲ್ಲಿ locomotive, visual, date of birth, ಇದು ಏನಾದ್ರೂ ಪರ್ಸೆಂಟೇಜ್ ಎಷ್ಟು ಡಿಸಬಿಲಿಟಿ ಇದ್ದೀರಾ, ಅಂದ್ರೆ ಅಂಗವಿಕಲರ್ ಇದ್ದೀರಾ ಅಂತ ಆ ಸರ್ಟಿಫಿಕೇಟ್ ಇದ್ರೆ ಅದನ್ನು ನೀವು ಇಲ್ಲಿ ಫಿಲ್ ಮಾಡ್ಬೋದು, ಅಂಗವಿಕಲರ್ ಇದ್ರೆ ಮಾತ್ರ. ಸೊ ಇಲ್ಲಿ ಫೈಲ್ ಆ ಒಂದು ಡಿಸಬಿಲಿಟಿ ಸರ್ಟಿಫಿಕೇಟ್ನು ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ ಅಂಗವಿಕಲರ್ ಇದ್ರೆ. ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ, ಇಲ್ಲ ಅಂತಂದ್ರೆ. ಸೊ ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಈಗ ಯಾರಾದ್ರೂ ನಿಮ್ಮ ಒಂದು ಮನೆಯಲ್ಲಿ ವೋಟರ್ I D card ಮಾಡಿಸಿದ್ರೆ, ಸೊ ಅವರ ಒಂದು ಇಲ್ಲಿ ನೇಮ್ನ ನೀವು ಮತ್ತೊಂದ್ಸತಿ ಇಲ್ಲಿ ಇಲ್ಲಿ ಟೈಪ್ ಮಾಡ್ಬೇಕಾಗುತ್ತೆ. ಟೈಪ್ ಮಾಡಿದ್ಮೇಲೆ ಇಲ್ಲಿ ರಿಲೇಷನ್ ವಿತ್ ಅಪ್ಲಿಕೆಂಟ್ ಅಂದ್ರೆ, ಈ ನೀವು ಯಾರೋ ಒಂದು ಹೊಸ ವೋಟರ್ I D card ಮಾಡ್ತಿದ್ದೀರಲ್ವಾ, ಅವ್ರಿಗೆ ನಿಮ್ಮ ಒಂದು ರಿಲೇಷನ್ ಅಲ್ಲಿ ಯಾರ್ದು ಆಧಾರ್ ಕಾರ್ಡ್ ಈಗ ಕೊಟ್ರಲ್ಲ, ಸೊ ಅಥವಾ ಈಗ ಯಾರ್ದು ನೇಮ್ ಹಾಕಿದ್ರಲ್ವಾ, ಅವರು ನಿಮ್ಗೆ ಏನಾಗ್ತಾರೆ ಅಂದ್ರೆ ವೋಟರ್ I D card ಮಾಡೋರ್ಗೆ ಏನಾಗ್ತಾರೆ ಅಂತ ನೀವು ಸೆಲೆಕ್ಟ್ ಮಾಡ್ಕೊಂಡು, ಈ ಸಾರ್ ಇಪಿಕ್ ನಂಬರ್ ಅಂತ ಕೇಳ್ತಿದೆ. ಆ ಈಗ ವೋಟರ್ I D card ಅವ್ರ ಮನೆಯವ್ರದ್ದು ಈಗ ಹೆಸರು ಕೊಟ್ಟಿದ್ದೀರಲ್ವಾ ಮೇಲೆ, ಸೊ ಅವ್ರದ್ದು ಇಲ್ಲಿ ಇಪಿಕ್ ನಂಬರ್ ಅಂದ್ರೆ election voter I D card number ಇಲ್ಲಿ ನೀವು ಫಿಲ್ ಮಾಡ್ಬೇಕಾಗುತ್ತೆ.
ನೋಡ್ಕೊಳ್ಳಿ, ಇಲ್ಲಿ ಇಲ್ಲಿ ಅದು ಇಪಿಕ್ ನಂಬರ್ ಎಂಟರ್ ಮಾಡಿದ ನಂತರ ಸೊ ನೆಕ್ಸ್ಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ನಂತರ ಇಲ್ಲಿ ಡಿಕ್ಲರೇಷನ್ ಕೇಳುತ್ತೆ, ಯಾವ ಒಂದು ಊರು ಅಂತ. ಸೊ ನಂತರ ಮತ್ತೆ ಇಲ್ಲಿ ನಿಮ್ಮ ಒಂದು ಊರ್ ನೇಮ್ ಹಾಕಿ ಮೇಲೆ ಹೇಗ್ ಅಂದ್ರೆ ಯಾವ ರೀತಿ ಹಾಕಿದ್ರು ಅದೇ ರೀತಿನೇ ಹಾಕ್ಬೇಕಾಗುತ್ತೆ. ನಂತರ ಇಲ್ಲಿ ಮತ್ತೆ ಒಂದ್ಸತಿ ಸ್ಟೇಟ್ ಕೇಳುತ್ತೆ, ಅಂದ್ರೆ ನಿಮ್ಮ ಒಂದು ರಾಜ್ಯ ಯಾವ್ದಂತ ಕೇಳುತ್ತೆ. ನಂತರ ಇಲ್ಲಿ ಸಲ ಇದು ಡಿಸ್ಟಿಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಒಂದು ಡಿಸ್ಟಿಕ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಜಿಲ್ಲೆ. ಇಲ್ಲಿ ಮತ್ತೊಂದ್ಸತಿ ನೋಡ್ಕೊಳ್ಳಿ, ಇಲ್ಲಿ ಡೇಟ್ ಆಫ್ ಬರ್ತ್ ಇಲ್ಲಿ ಮತ್ತೊಂದ್ಸತಿ ಕರೆಕ್ಟ್ ಆಗಿ ಎಂಟರ್ ಮಾಡ್ಬೇಕಾಗುತ್ತೆ. M M M Y Y ಅಂತ ಇದೆ ಅಲ್ವಾ? ಸೊ ಅಲ್ಲಿ ಮತ್ತೊಂದ್ಸತಿ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಕರೆಕ್ಟ್ ಆಗಿ ಎಂಟರ್. ಸೊ ಎಂಟರ್ ಮಾಡಿದ ನಂತರ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದ್ರೆ ಮತ್ತೊಂದ್ಸತಿ ನಿಮ್ಮ ಒಂದು ಊರ್ನ ಹಾಕಿ ಇಲ್ಲಿ ಪ್ಲೇಸ್ ಅಂತ ಕೇಳುತ್ತೆ. ಸೊ ನಂತರ ಇಲ್ಲಿ ನೆಕ್ಸ್ಟ್ ಮೇಲೆ ನೀವು ಕ್ಲಿಕ್ ಮಾಡ್ಬೇಕಾಗುತ್ತೆ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಈಗ ನೀವು ಮೇಲೆ ಯಾವ ಒಂದು ಮೊಬೈಲ್ ನಂಬರ್ನ ಕೊಟ್ಟಿದ್ರಲ್ವಾ, ಸೊ ಆ ಒಂದು ಮೊಬೈಲ್ ನಂಬರ್ಗೆ ಇಲ್ಲಿ ಒ ಟಿ ಪಿ ಬರುತ್ತೆ. ಫಸ್ಟ್ ನೀವ್ ಏನ್ ಮಾಡ್ಬೇಕಪ್ಪ, ಒ ಟಿ ಪಿ ಬರ್ಬೇಕು ಒ ಟಿ ಪಿ ಬರ್ಬೇಕು ಅಂತಂದ್ರೆ, ಸೊ ಇಲ್ಲಿ ಕ್ಯಾಪ್ಚ ಕೊಟ್ಟವ್ರಲ್ವಾ, ಆ ಒಂದು ಕ್ಯಾಪ್ಚ ನಿಮ್ಗೆ ಗೊತ್ತಾಗಿಲ್ಲ ಅಂತಂದ್ರೆ ಸೊ ಈ ರೀತಿ ಕ್ಲಿಕ್ ಮಾಡ್ಕೊಂಡು ನೀವು ಮತ್ತೆ ಆ ಒಂದು ಕ್ಯಾಪ್ಚನ ನೀವು ಫಿಲ್ ಮಾಡ್ಬೇಕು. ಸೊ ಕ್ಯಾಪ್ಚನ ಎಂಟರ್ ಮಾಡಿದ ನಂತರ ಇಲ್ಲಿ ಪಕ್ಕದಲ್ಲಿನೇ ಬ್ಲೂ ಕಲರ್ ಅಲ್ಲಿ ಸೆಂಡ್ ಒ ಟಿ ಪಿ ಅಂತ ಇದೆ ಅಲ್ವಾ? ಸೊ ಯಾವೊಂದು ಮೊಬೈಲ್ ನಂಬರ್ ಮೇಲೆ ಕೊಟ್ಟಿದ್ರಿ, ಆ ಒಂದು ಮೊಬೈಲ್ ನಂಬರ್ಗೆ ಅಲ್ಲಿ ಒ ಟಿ ಪಿ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ನೀವು ಎಂಟರ್ ಒ ಟಿ ಪಿ ಅಂತ ಶೋ ಆಗ್ತಿದೆ ಅಲ್ವಾ, ಆ ಒಂದು ಒ ಟಿ ಪಿನ ನೀವು ಕಾಪಿ ಮಾಡ್ಕೊಂಡು, ಸೊ ಇಲ್ಲಿ ಎಂಟರ್ ಒ ಟಿ ಪಿ ಅಂತ ಶೋ ಆಗ್ತಿದೆ ಅಲ್ವಾ, ಅಲ್ಲಿ ಬಂದ್ಬಿಟ್ಟು ನೀವು ಅಲ್ಲಿ ಎಂಟರ್ ಮಾಡ್ಬೇಕಾಗುತ್ತೆ. ಎಂಟರ್ ಮಾಡಿದ ನಂತರ ಅದು ನೀವೇನಾದ್ರೂ ಇಷ್ಟು ಡಾಕ್ಯುಮೆಂಟ್ ಸೇವ್ ಮಾಡ್ಕೋತೀರ ಅಂತಂದ್ರು ಸೇವ್ ಮಾಡ್ಕೋಬಹುದು. ಅಥವಾ ನಾವು ಡೈರೆಕ್ಟ್ ಆಗಿ ಸಬ್ಮಿಟ್ ಮಾಡ್ತೀವಿ ಅಂತಂದ್ರೆ ಇಲ್ಲಿ ಪ್ರಿವ್ಯೂ ಅಂಡ್ ಸಬ್ಮಿಟ್ ಅಂತ ಆಪ್ಷನ್ ಶೋ ಆಗ್ತಿದೆ ಅಲ್ವಾ, ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನೋಡ್ಕೊಳ್ಳಿ, ಫಾರ್ಮ್ ಸಿಕ್ಸ್ದು ಫುಲ್ ಡೀಟೇಲ್ಸ್ ಇಲ್ಲಿ ಶೋ ಆಗುತ್ತೆ, ಏನೇನು ಅಪ್ಲಿಕೇಶನ್ ಹಾಕಿದೀವಿ ಅಂತ. ಸೊ ಇದು ಇದು ಎಲ್ಲ ಶೋ ಆಗುತ್ತೆ. ನಂತರ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿಗೆ ಮುಗ್ದಿಲ್ಲ. ಇಲ್ಲಿ ಸಬ್ಮಿಟ್ ಅಂತ ಶೋ ಆಗ್ತಿದೆ ಅಲ್ವಾ, "Are you sure you want to submit this form?" ಅಂತ ಕೇಳುತ್ತೆ. ಸೊ ಎಸ್ ಅಂತ ನೀವು ಕ್ಲಿಕ್ ಮಾಡಿದ್ರೆ ಸೊ ಅಲ್ಲಿ ಸಕ್ಸಸ್ಫುಲ್ ಅಂತ ಬರುತ್ತೆ. ಸೊ ಅಷ್ಟೇ.